ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಬೆಳಗ್ಗೆಯಿಂದನೇ ಇವತ್ತು ವಿಡಿಯೋ ಶುರು ಮಾಡಿದ್ದೀನಿ. ಬೆಳಗ್ಗೆ ತಿಂಡಿ ಪಲಾವ್ ಮಾಡಿದ್ದೆ. ಸೊ ಇದು ಬೆಳಗ್ಗಿನ ತಿಂಡಿ ಪುನರ್ವಂದು, ಹಾಗಾಗಿ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನನ್ನ last video work from home ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ. ಪಾಸಿಟಿವ್ ಮತ್ತು ನೆಗೆಟಿವ್ ಎಲ್ಲ ರೀತಿ ಎಕ್ಸ್ಪೀರಿಯನ್ಸ್ ಆಗ್ತಾಯಿದೆ ಈಚೀಚೆಗೆ ನನಗೆ. ಸೊ ಆ ನೆಗೆಟಿವ್ ಕಮೆಂಟ್ಸ್ಗೆಲ್ಲ ನಾವೇನೂ ಮಾಡೋಕ್ಕಾಗಲ್ಲ. ಅಂಥ ಕಮೆಂಟ್ಸ್ಗೆಲ್ಲ ನಾವು ಕಿವಿ ಕೊಡದೆ ನೀವು ಓನ್ ಎಕ್ಸ್ಪೀರಿಯನ್ಸ್ ಮಾಡಿ ಆಮೇಲೆ ಮಾತಾಡಿದ್ರೆ ಬೆಟರ್ ಅಂತ ನನಗನ್ಸುತ್ತೆ. ಸೊ ನಾನು ತುಂಬ ಜನರಿಗೆ ಕಾಲ್ ಮಾಡಿ ಮಾಡಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ವರ್ಕ್ ಬಗ್ಗೆ. ಅದರಲ್ಲಿ ಎಷ್ಟೋ ಜನ ನನ್ನ ಸಬ್ಸ್ಕ್ರೈಬರ್ಸೇ ಇದ್ದಾರೆ. ಸೊ ಅವ್ರು ಅವ್ರು ಮಾತಾಡೋದೆಲ್ಲ ಕೇಳಿದಾಗ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿದೆ. ಆ್ಯಂಡ್ ಇನ್ನೊಬ್ಬರಲ್ಲಿ ಒಬ್ಬರು ನಿನ್ನೆ ಅಷ್ಟೇ ಕಾಲ್ ಮಾಡಿದ್ದೆ, ಸಂಧ್ಯಾ ಅಂತ, ನನ್ನ ಚಾನಲಲ್ಲಿ ಟಾಪ್ ಕಮೆಂಟರ್ ಅವರು. ಆಮೇಲೆ ನನಗೆ ಅವ್ರು ಹೇಳ್ದಾಗ ಫಸ್ಟ್ ಗೊತ್ತೇ ಆಗಲಿಲ್ಲ, ಆಮೇಲೆ ಚೆಕ್ ಮಾಡಿದೆ ಟಾಪ್ ಕಮೆಂಟರ್ ಅವರು. ಸೊ ಅವ್ರು ಹೇಳಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು, ನಂಗೆ ಖುಷಿ ಆಯಿತು. ನನಗೆ ವರ್ಕ್ಗೆ ಜಾಯ್ನ್ ಆಗ್ತೀನಿ ಅನ್ನೋದಕ್ಕಿಂತ ನಿಮ್ಮ ನನ್ನ ಜೊತೆ ಮಾತಾಡಿದ್ನಲ್ಲ ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ ಅಂದ್ಕೊಂಡೆಲ್ಲ ಹೇಳ್ತಿದ್ರು. ಸೊ ಈ ಥರ ಜೆನ್ಯೂನಾಗಿರೋರು ಕೂಡ ಇರ್ತಾರೆ, ಫೇಕ್ ಫೇಕಾಗಿ ಆಡೋರು ಇರ್ತಾರೆ, ಅಂಥವ್ರಿಗೆಲ್ಲ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಏನು ವರ್ಕ್ ಮಾಡಿಲ್ಲ ಏನಿಲ್ಲ, ಜಾಯ್ನ್ ಆಗಿರಲ್ಲ, ಬಂದು ಅಂದ್ರೂ ಏನೋ ಸುಮ್ಮನೆ ಕಮೆಂಟ್ ಮಾಡಿ ಹೋಗಬೇಕು ಅಂತ ಬಂದು ಕಮೆಂಟ್ ಮಾಡೋರು ಇರ್ತಾರೆ. ಜೊತೆಗೆ ಆ ಕಂಪ್ನಿನಲ್ಲಿ ವರ್ಕ್ ಮಾಡಿ ಅಮೌಂಟನ್ನ ತೊಗೊಂಡಿರೋರು ಕೂಡ ಪಾಸಿಟಿವ್ ಕಮೆಂಟ್ಸು ಕೂಡ ಹಾಕ್ತಾಯಿದ್ದಾರೆ. ಸೊ ಎರಡು ಥರ ಲೈಫ್ ಅಂದಮೇಲೆ ಪಾಸಿಟಿವ್ ನೆಗೆಟಿವ್ ಎಲ್ಲ ಇರುತ್ತೆ, ಅದೇ ಥರ ಒಂದು ವೀಡಿಯೋಗೂ ಇರುತ್ತೆ. ಸೊ ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಬಟ್ ನಾನು ಹೇಳೋದೇನೆಂದರೆ, ನಾನು ನನ್ನ ಓನ್ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಆಯಿತಾ? ನಿಮಗೂ ಓನ್ ಎಕ್ಸ್ಪೀರಿಯೆನ್ಸ್ ಆಗಬೇಕು ಅಂತಂದರೆ ಜಸ್ಟ್ ನೀವು ಜಾಯ್ನ್ ಆಗಿ, ಆಯಿತಾ? ವರ್ಕ್ಗೆ ಡೈರೆಕ್ಟ್ ಜಾಯ್ನ್ ಆಗಿ ಅಂತ ಹೇಳ್ತಾ ಇಲ್ಲ. ಒಂದು ಮೀಟಿಂಗ್ ಅಟೆಂಡ್ ಮಾಡಿಬಿಟ್ಟು ಆಮೇಲೆ ನೀವು ಡಿಸೈಡ್ ಮಾಡಿ ಆಗುತ್ತಾ ಆಗಲ್ವಾ ಅಂತ. ಅದ್ಬಿಟ್ಟು ಸುಮ್ಮನೆ ಕಮೆಂಟ್ ಬಾಕ್ಸ್ ನೋಡಿಬಿಟ್ಟು ಅಂದು ಅನಿಸ್ಬಿಡುತ್ತೆ, ಅದು ಎಲ್ರಿಗೂ ಕಾಮನ್ ಅದು, ಓ ಇದೇನು ಇವರು ಫೇಕ್ ಅಂತೆಲ್ಲ ಹಾಕಿದಾರಲ್ಲ, ನಿಜವಾಗ್ಲೂ ಫೇಕೇನೋ ಅಂತ ಅದು ನೆಗೆಟಿವ್ ನೆಗೆಟಿವ್ ಥಾಟ್ ಬಂದುಬಿಡುತ್ತೆ. ಬಟ್ ಅದೆಲ್ಲ ತಲೆ ಕೆಡಿಸ್ಕೊಳ್ದೆ ನೀವು ನಿಮ್ಮ ಓನ್ ಎಕ್ಸ್ಪೀರಿಯೆನ್ಸ್ನ ಮಾಡಿ ನೀವು ಡಿಸೈಡ್ ಮಾಡಿ. ಸೊ ಅದೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೆ, ಆಗ ಪುನರ್ವ ಬಂದುಬಿಟ್ಟು ನಾನು ಎಣ್ಣೆ ಹಚ್ತೀನಿ ಅಂತ ನನಗೆ ಎಣ್ಣೆ ಹಚ್ತಾ ಇದ್ದಾನೆ. ಈಗ ನನಗೆ ಎಲ್ಲ ಇದೆಲ್ಲ ಮಾಡಿಕೊಡ್ತಾನೆ. ನಾನು ಸೊಂಟ ನೋವು ಅಂತ ಆಯಿಂಟ್ಮೆಂಟ್ ಹಚ್ಕೊತಿದ್ರೆ ಅವನು ಬಂದು ಆಯಿಂಟ್ಮೆಂಟ್ ಹಚ್ಕೊಡ್ತೀನಿ ಕೊಡು ಅಂತ ಕೇಳ್ತಾನೆ. ಆಯಿಂಟ್ಮೆಂಟ್ ನೋಡಿದ್ರೆ ತಂದು ಕೊಡ್ತಾನೆ, ಹಚ್ಕೊಡ್ತೀನಿ ಬಾ ಅಂತ, ಎಲ್ಲ ಎಣ್ಣೆ ಹಚ್ತೀನಿ ಬಾ ಅಂತಾನೆ. ಮುಂದಕ್ಕೆ ಅವ್ನು ಏನು ಹಾಕ್ತಾನೋ ಏನು ಮಾಡ್ತಾನೋ, ದೊಡ್ಡವನಾದ್ಮೇಲೆ ನೋಡ್ಕೊತಾನೋ ಇಲ್ಲೋ ಗೊತ್ತಿಲ್ಲ. ಬಟ್ ಇವಾಗಂತೂ ಎಲ್ಲದನ್ನೂ ಮಾಡಿಕೊಡ್ತಾನೆ ಇವನು ನನಗೆ.
ಜೊತೆಗೆ ಅಷ್ಟೇ ಹಿಂಸೆ ಕೂಡ ಕೊಡ್ತಾನೆ. ಒಂದೊಂದು ದಿನ ಎಲ್ಲ ಏನಿಲ್ಲ, ಆರಾಮಾಗಿರ್ತಾನೆ. ಒಂದೊಂದು ದಿವಸ ಫುಲ್ಲು ಕ್ರ್ಯಾಂಕಿಯಾಗಿ ಆಡೋಕ್ಕೆ ಶುರು ಮಾಡ್ತಾನೆ. ನಾನು ಬಿಟ್ಬಿಟ್ಟು ಆ ಕಡೆ ಈ ಕಡೆ ಹೋಗೋದೇ ಇಲ್ಲ, ನನಗೊಂಚೂರು ವಾಶ್ರೂಮ್ಗೆ ಹೋಗೋಕ್ಕೂ ಬಿಡಲ್ಲ ಒಂದೊಂದು ದಿವಸ, ಅಷ್ಟು ತೊಂದರೆ ಕೊಟ್ಬಿಡ್ತಾನೆ. ಒಂದೊಂದು ದಿನ ಒಂದೊಂದು ಥರ ಮಾಡ್ತಾನೆ ಈ ಹುಡುಗ. ಇವತ್ತೆಲ್ಲ ಹಿಂಗೆ ಸಿಡಿ ಸಿಡಿ ಅಂತಲೇ ಇದ್ದಾನೆ. ನಾನು ಒಂಚೂರು ಬಟ್ಟೆ ಎಲ್ಲ ಒಂಚೂರು ವಾಶ್ ಮಾಡೋದಿದೆ, ಇವನ ಬಟ್ಟೆಗಳನ್ನ ಹಂಗೆ ಬಟ್ಟೆ ವಾಶ್ ಮಾಡೋಕ್ಕೆ ಹೋಗೋಕ್ಕೂ ಬಿಟ್ಟಿಲ್ಲ. ಇವನು ಇಟ್ಕೊಂಡು ವಾಶ್ ಮಾಡೋಕ್ಕೋದ್ರೆ ಆ ನೀರಲ್ಲಿ ಆಟ ಆಡೋಕ್ಕೆ ಬರ್ತಾನೆ. ಈಗಲೇ ಎಲ್ಲ ಮಳೆ ಮೋಡ, ಇನ್ನು ಮತ್ತೆ ನೀರಲ್ಲಿ ಆಟಾಡಿ ನಂಗೆ ಶೀತ ಗೀತ ಆದರೆ ಅಂತ ನನಗೆ ಭಯ. ಹಂಗಾಗಿ ಬಟ್ಟೆನೂ ವಾಶ್ ಮಾಡಿಲ್ಲ, ಸುಮ್ಮನೆ ಕೂತಿದ್ದೀನಿ ಇವನ ಜೊತೆ ಆಟ ಆಡ್ಕೊಂಡು ನಾನು ಬೆಳಗ್ಗಿಂದ. ಒಂದು ನೆಕ್ಸ್ಟು ಮಂಡೇ ಪೇಮೆಂಟ್ ಆದಾಗ ಅದು ಪೇಮೆಂಟು ಪ್ರೂಫ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ವರ್ಕ್ ಫ್ರಮ್ ಹೋಮ್ದು. ಅದು ಏನಕ್ಕೆ ಅಂತಂದರೆ ಅವಶ್ಯಕತೆ ಇರೋರ್ಗೆ ಅದು ಯೂಸ್ ಆಗಲಿ, ಸುಮ್ಮನೆ ಯಾರ್ದೋ ಕಮೆಂಟ್ ನೋಡಿ ಪಾಪ ಅವರು ವಾಪಸ್ ಹೋಗೋದು ಬೇಡ. ಹಂಗಾಗಿ ಅದನ್ನು ನಾನು ಶೋ ಮಾಡ್ತೀನಿ. ಮತ್ತು ಇಲ್ಲಿ Punarva ನಾನು ಅದು ಎಲ್ಲೋ ಕಲ್ತ್ಬಿಟ್ಟಿದ್ದೆ ನಾನು, ಅಂಬರೀಷ್ ಅವ್ರ ಥರ ಕೈನ ಹಿಂಗೆ ಮಾಡ್ಕೊಂಡು ನಡೀತಾನೆ ನೋಡಿ. ಅದನ್ನು ನೋಡ್ಕೊಂಡು ನಮಗಂತೂ ನಕ್ಕು ನಕ್ಕು ಸಾಕಾಯಿತು ಅವ್ನು ಮಾಡಿದ್ದು. ಮತ್ತು ಅವನ್ನ ಮಲಗ್ಸಾಯಿತು. ಮಲಗಿಸ್ಬಿಟ್ಟು ನೈಲ್ಸ್ ಎಲ್ಲ ಕಟ್ ಮಾಡೋಣ ಅಂದ್ಕೊಂಡು ಬಂದೆ. ಮುಂಚಿನ ಥರ ಇವನು ನೈಲ್ಸ್ ಎಲ್ಲ ಕಟ್ ಮಾಡಿಸ್ಕೊಳ್ಳಲ್ಲ, ಎದ್ದಿರಬೇಕಾದ್ರೆ ಈ ಥರ ಮಲಗಿರೋವಾಗಲೇ ಕಟ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಹಂಗೆ ಅನಿಸುತ್ತೆ, ಬಟ್ ಇವನು ಆ ಥರ ಇರಲಿಲ್ಲ. ಈಚೀಚೆಗೆ ಇವನು ಅದೇ ಥರ ಆಗ್ಬಿಟ್ಟಿದ್ದಾನೆ. ಹಂಗಾಗಿ ಮಲಗಿರೋ ಟೈಮಲ್ಲೇ ಅವನಿಗೆ ನೈಲ್ಸ್ ಎಲ್ಲ ಕಟ್ ಮಾಡಬೇಕು. ಕಾಲು ಉಗುರು ಗಮನಿಸಬೇಕಿದ್ರೆ ಬೇಗ ಬೆಳೆಯೋದೇ ಇಲ್ಲ. ಕೈದು ಮಾತ್ರ ಬೆರಳಲ್ಲಿ ಉಗುರು ಮಾತ್ರ ತುಂಬ ಬೇಗ ಬೆಳೆದ್ಬಿಡ್ತಾಯಿದೆ. ಆ್ಯಕ್ಚುಲಿ ತುಂಬ ರ್ಯಾಪಿಡಾಗಿ ಉಗುರು ಬೆಳಿಬೇಕು ಅಂತಾರೆ. ನಮ್ಮದು ನೈಲ್ಸು ಎಷ್ಟು ಚೆನ್ನಾಗಿ ಬೇಗ ಗ್ರೋತ್ ಆಗ್ತಿದೆಯೋ ನಾವು ಅಷ್ಟು ಹೆಲ್ದಿಯಾಗಿದ್ದೀವಿ ಅಂತ ಅರ್ಥ. ಸೊ ಇವನಿಗೆ ಒಂದು ಫೈವ್ ಡೇಸ್ಗೊಂದ್ಸಲ ಕಮ್ಮಿ ಅಂದ್ರೂ ಆಯಿತಾ, ಫೈವ್ ಡೇಸ್ಗೊಂದ್ಸಲ ಆದ್ರೂ ಕಟ್ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ಅವನ ಮುಖ ಅವನೇ ಗೀರ್ಕೊಂಡಿರ್ತಾನೆ, ಇಲ್ಲ ನನ್ನ ಮುಖ ನಿದ್ದೆಗಣ್ಣಲ್ಲಿ ನನ್ನ ಮುಖ ಗೀರಿರ್ತಾನೆ, ಹಿಂಗೇನಾದರೂ ಒಂದು ಮಾಡಿರ್ತಾನೆ. ಹಾಗಾಗಿ ಮಾಡ್ತಾಯಿರಬೇಕು. ಮತ್ತು ಕೆಲವ್ರು ಏನು ಮಾಡ್ತೀರಾ, ಮಕ್ಳಿಗೆ ಬಾಯಲ್ಲಿ ಅಂದರೆ ಅಮ್ಮಂದರು ಹಲ್ಲಲ್ಲಿ ಕಚ್ಚಿ ಕಚ್ಚಿ ಉಗುರು ತೆಗಿತಾರೆ. ಭಾಳ ಕೆಟ್ಟ ಅಭ್ಯಾಸ ಅದು. ಅದರಿಂದ ಮಕ್ಳಿಗೂ ಇನ್ಫೆಕ್ಷನ್ ಆಗುತ್ತೆ, ನಮಗೂ ಇನ್ಫೆಕ್ಷನ್ ಆಗುತ್ತೆ. ಮೊದಲು ದಯವಿಟ್ಟು ಅಂಥ ಕೆಲಸ ಯಾರೂ ಮಾಡಲೇಬೇಡಿ. ಅದರಲ್ಲೂ ಎಳೆ ಮಕ್ಳಿಗಂತೂ ಮಾಡಲೇಬೇಡಿ. ನಮ್ಮ ನಾವು ನಮ್ಮ ಬಾಯಿ ಒಳಗಡೆ ಬೆರಳಿಟ್ಕೊಂಡು ಮತ್ತು ಅವು ಆ ಮಕ್ಕಳು ಅವ್ರ ಬಾಯಿ ಒಳಗಡೆ ಬೆರಳಿಟ್ಕೊಳ್ಳೋದು, ಹಿಂಗೆಲ್ಲ ಆಗಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಬೆಟರ್ ಈ ಥರ ನೈಲ್ ಕಟ್ಟರ್ನ ತೊಗೊಂಡು ಕಟ್ ಮಾಡೋದು. ಅದರಲ್ಲೂ ಸಣ್ಣ ಮಕ್ಳು ಇರ್ತಾವೆ ನೋಡಿ, ಎಳೆ ಮಕ್ಕಳು, ಅಂಥವ್ರಿಗೆಲ್ಲ ಒಂದು ಸ್ವಲ್ಪ ಈಗ ಸ್ನಾನ ಮಾಡಿಸಿ ಬಂದಿರ್ತೀರಲ್ವ, ಅಂಥ ಟೈಮಲ್ಲಿ ಕಟ್ ಮಾಡಿ. ಉಗುರು ಸಾಫ್ಟಾಗಿರುತ್ತೆ ಬೇಗ, ಅಂದರೆ ಅವ್ರಿಗೂ ಏನೂ ಭಯ ಅನಿಸಲ್ಲ ಕಟ್ ಮಾಡೋರ್ಗು.
ನಾನು ಇವನು ಸಣ್ಣ ಮಗು ಇದ್ನಲ್ಲ, ಒನ್ ಮಂತ್ ಬೇಬಿ ಇದ್ನಲ್ಲ, ಆ ಟೈಮಲ್ಲಿ ಉಗುರನ್ನ ಕಟ್ ಮಾಡ್ಬೋದು.
ನೀಟಾಗಿ ನಮ್ಮ ಕಡೆ ಎಲ್ಲ ಹೆಂಗೆ ಅಂದರೆ ಒನ್ ಮಂತ್ವರೆಗೂ ಅಂದರೆ ಹೆಚ್ಚೆ ಥರದ್ದು ಅಂತಾರಲ್ಲ, ಅಲ್ಲಿ ತನಕನೂ ನೈಲ್ಸ್ ಕಟ್ ಮಾಡೋ ಹಂಗಿಲ್ಲ. ಆವಾಗ ನಾನು ಕಟ್ ಮಾಡೋದು ಯಾಕೆ, ಅಕಸ್ಮಾತ್ ಏನಾದರೂ ಸ್ಕಿನ್ ಗಿನ್ ಏನಾದರೂ ಕಟ್ಟಾಗ್ಬಿಟ್ರೆ ಅಂತ ಅಂದ್ಬಿಟ್ಟು ನಾನು ನೈಲ್ ಟ್ರಿಮ್ಮರ್ ತರಿಸಿದ್ದೆ. ಅದು ಆ್ಯಕ್ಚುಲಿ ಬರೀ ಫೋರ್ ಮಂತ್ವರೆಗೇನೋ ಅಷ್ಟೇ ಯೂಸ್ ಆಗಿದ್ದು, ಅದಾದಮೇಲೆ ಅದು ಯೂಸ್ ಆಗಲ್ಲ. ಅಂದರೆ ಆ್ಯಕ್ಚುಲಿ ಅದು ಇನ್ನೂ ವರ್ಕ್ ಆಗುತ್ತೆ, ಅಂದರೆ ಅವರು ಟ್ರಿಮ್ಮರ್ ಕೊಟ್ಟಿರ್ತಾರೆ ನೋಡಿ, ಅದು ಬೇಗ ಸೌದೋಗ್ಬಿಡುತ್ತೆ. ಒಂದು ಫೋರ್ ಮಂತ್ಸ್ ಬೇಬಿ ತನಕ ಅಷ್ಟೇ ಯೂಸ್ ಮಾಡ್ಬೋದು, ಆಮೇಲಿಂದ ಅದು ಯೂಸ್ ಆಗಲ್ಲ. ಸೊ ವೇಸ್ಟ್ ಅದು ಆ್ಯಕ್ಚುಲಿ ತಗೊಂಡ್ರೂ. ಆಗಲಿ ಎಷ್ಟು ದಿವಸ ಯೂಸ್ ಆಗುತ್ತೋ ಅಷ್ಟು ದಿವಸ ಯೂಸ್ ಆಗಲಿ ಅನ್ನೋಂಥವ್ರು ತೊಗೋಬೋದು ಬೇಕಿದ್ರೆ, ಬಟ್ ಅದು ಲೈಫ್ ಟೈಮ್ ಯೂಸ್ ಆಗಲ್ಲ. ಅದಾದಮೇಲಿಂದನೂ ನಾನು ಹೀಗೆ ಒಂದು ಫೋರ್ ಮಂತ್ಸ್ ತನಕ ಟ್ರಿಮ್ಮರಲ್ಲಿ ಟ್ರಿಮ್ ಮಾಡಿದೆ ನೈಲ್ಸ್ನ. ಅದಾದಮೇಲಿಂದನೂ ಇದೇ ಥರ ನೈಲ್ ಕಟ್ಟರಲ್ಲೇ ಅವನಿಗೆ ಚಿಕ್ಕದೊಂದು ಇಟ್ಕೊಂಡಿದ್ದೀನಿ ನೈಲ್ ಕಟರ್ನ. ಇದೇ ಥರ ನೈಲ್ ನೈಲ್ ಕಟರಲ್ಲೇ ಆ ಒಂದು ನೈಲ್ಸ್ ಎಲ್ಲ ಕಟ್ ಮಾಡ್ತಾ ಇರೋದು ನಾನು.
ಇವತ್ತು ಪುನರ್ವಂಗೆ ನಾನು ಸಂಜೆ ಏನು ಸ್ನ್ಯಾಕ್ಸ್ ಅಂತ ಏನೂ ಮಾಡ್ತಿಲ್ಲ. ಆ್ಯಪಲ್ನ ಈ ಥರ ಸಣ್ಣದಾಗಿ ತುರಿದಿದ್ದೀನಿ. ಅವ್ನು ಯಾಕೋ ಬರೀ ಬನಾನ ಬನಾನ, ಎಷ್ಟೊತ್ತಲ್ಲೂ ಬನಾನ ಬನಾನ ಅಂತಿರ್ತಾನೆ, ಆ್ಯಪಲ್ ತಿಂತಾನೆ ಇಲ್ಲ. ಹಾಗಾಗಿ ಇವತ್ತು ಇದನ್ನೇ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಇದನ್ನೇ ತುರಿದು ಇಟ್ಟಿದ್ದೀನಿ. ಇವಾಗ ಅವನಿಗೆ ತಿನ್ಸೋದಕ್ಕೆ ಕೊಡಬೇಕೀಗ.
ಇದು ಶುಕ್ರವಾರದ ವಿಡಿಯೋ. ಬೆಳಿಗ್ಗೆ ಹಾಲು ಕಾಯಿಸೋಣ ಅಂತಂದ್ಬಿಟ್ಟು ಹಾಲು ಇಟ್ಬಿಟ್ಟು ಹಿಂಗೆ ಉಕ್ಕಿ ಹರಿಸ್ದೆ. ಇದು ಯಾವಾಗಲೂ ಹೀಗೆ ಮಾಡ್ತಾಯಿರ್ತೀನಿ ನಾನು, ಎಷ್ಟು ಗಮನ ಇಟ್ಕೊಂಡು ನೋಡಿಕೊಂಡ್ರು ಹೀಗೆ ಆಗುತ್ತೆ. ಒಂಚೂರು ಆ ಕಡೆ ತಿರುಗುತ್ತೀನಿ, ಆ ಟೈಮಲ್ಲೇ ಹಾಲು ಉಕ್ಕಿ ಹರಿದಿರುತ್ತೆ. ಸೊ ನಿಮಗೂ ಹಾಗೆ ಆಗುತ್ತಾ ನನಗೆ ಕಮೆಂಟ್ ಮಾಡಿ. ನನಗಂತೂ ಪ್ರತಿ ಸಲ ಹೀಗೆ ಆಗುತ್ತೆ. ಮುಂದೆನೇ ನಿಂತ್ಕೊಂಡಿರ್ತೀನಿ, ಒಂಚೂರು ಆ ಕಡೆ ಟರ್ನ್ ಆಗಿರ್ತೀನಿ, ಅಷ್ಟರಲ್ಲಿ ಹಾಲು ಉಕ್ಕಿ ಹರಿದೋಗಿರುತ್ತೆ. ಇವತ್ತು ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಫ್ರೀಯಾಗಿರೋಣ ಅಂದ್ಕೊಂಡು ಬೇಗ ಎದ್ಬಿಟ್ಟು ಶುರು ಮಾಡಿದ್ರೂ, ಎಷ್ಟೇ ಬೇಗ ಎದ್ರೂ ಏನಾದರೂ ಒಂದು ಹೊಸ ಹೊಸ ಕೆಲಸಗಳು, ಅದಕ್ಕೆ ಬದಲಾಗಿ ಈ ಕೆಲಸ, ಇದಕ್ಕೆ ಬದಲಾಗಿ ಆ ಕೆಲಸ ಏನಾದರೂ ಇದ್ದೇ ಇರುತ್ತೆ ಇವಾಗ ಮನೇಲಿ. ನನಗೆ ಒಂದೊಂದು ಸಲ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ಇದಾಗ್ಬಿಡುತ್ತೆ, ಏನು ಮಾತಾಡಬೇಕು ಅಂತಲೇ ಸಡನ್ನಾಗಿ ಫ್ಲ್ಯಾಶೇ ಆಗಲ್ಲ. ವೀಡಿಯೋ ಮಾತ್ರ ಮಾಡಿಬಿಟ್ಟಿರ್ತೀನಿ, ಆಮೇಲೆ ಅಯ್ಯೋ ಏನು ಮಾತಾಡೋದಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಸ್ನಾನ ಎಲ್ಲ ಮಾಡಿಕೊಂಡು ತಿಂಡಿ ಎಲ್ಲ ರೆಡಿ ಮಾಡಿ ಪುನರ್ವಂಗು ತಿಂಡಿ ತಿನ್ನಿಸಿದ್ದು ತೋರಿಸ್ತೀನಿ ಈ ವಿಡಿಯೋದಲ್ಲೂ ಪುನರ್ವನ ಫುಡ್ ರೊಟೀನ್ನ. ಆದಷ್ಟು ಅದೇ ಅದರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋಗೆ ವ್ಯೂಸ್ ಜಾಸ್ತಿ ಬರಲಿಲ್ಲ ಅಂತಂದ್ರೂ ನೋಡೋರ್ಗೇ ಯೂಸ್ ಆಗ್ತಾಯಿದೆ, ಹಾಗಾಗಿ ಅದೇ ಮಾಡ್ತಾಯಿದ್ದೀನಿ ನಾನು.
ಇದು ಬೆಳಗ್ಗಿನ ತಿಂಡಿ ವಾಂಗಿಬಾತ್ ಮಾಡಿದ್ದೆ. ಪುನರ್ವನ ಇವತ್ತಿನ ಬೆಳಿಗ್ಗೆ ತಿಂಡಿ ಇದು.
ಪುನಃ ಕಲಿಪದ ತಿಂತಿದ್ದೀನಿ.
ಪುನರ್ವ ಕಡಲೆ ಬೀಜ ತಿಂತಾ ಇದ್ದಾನೆ. ಆಮೇಲೆ ತಿಂಡಿ ತಿನ್ನಲ್ವಾ? ಯಾಕೆ ಯಾಕೆ ತಿನ್ನಲ್ಲ? ತಿನ್ನಬೇಕು. ತಿನ್ನಲ್ಲ? ಯಾಕೆ ತಿನ್ನಲ್ಲ? ನನ್ನ ಕಡೆ ನೋಡು, ನನ್ನ ಕಡೆ ನೋಡಲ್ಲ.
ಊಟ ತಿನ್ನಲ್ಲ.
ಯಾಕೆ ತಿನ್ನಲ್ಲ? ಶಕ್ತಿ ಬೇಡವಾ ನಿಂಗೆ ಆಟಾಡೋಕ್ಕೆ?
ಆಟಗಳಕ್ಕೆ ಬರ.
ಬೇಡ. ಮತ್ತೆ ಇನ್ನೇನು ಬೇಕು? ಹ್ಞೂ,
ಅದು ಮಣ್ಣು ತಾತೀನಿ.
ಏನು
ಅದು ಬಾಳು ಬಾಳು ತಾತೀನಿ.
ಬಾಲಾಟ ಆಡ್ತೀಯಾ?
ಬಾಳು ತಾತೀನಿ.
ಹಾಗಂದರೆ
ಬಾಳು ತಾತಾನಿ.
ಅದೇನೋ ಹೋಗಪ್ಪ, ನಂಗೆ ಅರ್ಥ ಆಗಲಿಲ್ಲ.
ತಾತೀನಿ.
ಹ್ಞೂ ಆಯಿತು. ಬಾಲ್ ತಗೋತೀಯಾ? ಆಯಿತು.
ಬಿಟ್ಬಿಡ್ತೀನಿ.
ಬಿದ್ದುಬಿಡ್ತೀಯಾ?
ಹಾಂ.
ಬೀಳಬಾರ್ದು, ಅದಕ್ಕೆ ನಿಂಗೆ ಶಕ್ತಿ ಇಲ್ಲ.
ಬಿಡ್ ಬಿಡ್
ನೀನು ತಿಂಡಿ ತಿಂದರೆ ಶಕ್ತಿ ಬರುತ್ತೆ.
ಹ್ಞೂ.
ಹ್ಞೂ
ಬರಲ್ಲ.
ತಿನ್ಬೇಡ ಬಿಡು, ನಾನೇ ತಿಂತೀನಿ, ನನಗೆ ಶಕ್ತಿ ಬರಲಿ. ಬರೀ ಕಡಲೆ ಬೀಜ ಕಡಲೆಬೇಳೆ ಮಾತ್ರ ಎತ್ಕೊಂಡು ಎತ್ಕೊಂಡು ತಿಂತಿದ್ದಾನೆ. ನನ್ನ ನೋಡು.
ಕಮ್ಮಿನಿ.
Hi guys, welcome back. ಪುನರ್ವನ್ನ ಮಲಗಿಸಿ ನನ್ನ ವರ್ಕೆಲ್ಲ ಮುಗಿಸಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು work from home ವಿಡಿಯೋಗೆ ಮತ್ತೆ ಇನ್ನೊಂದು ಕಮೆಂಟ್ ಬಂದಿದ್ದಾರೆ, ಒಬ್ಬರು ಕಮೆಂಟರ್ ಬಂದಿದ್ದಾರೆ, ಪ್ರತಿಭಾ ಅಂತ. ಹೇಳ್ತೀನಿ ನಾನು ನಿಮಗೆ ಅವ್ರ ಕಥೆನ. ಸೊ ಬಂದಿದ್ದಾರೆ, ನಾನು ದುಡ್ಡು ಕಳ್ಕೊಂಡೆ ಅಂದ್ಕೊಂಡು ಏನೋ ಕಮೆಂಟ್ ಹಾಕಿದ್ದಾರೆ. ಮತ್ತೆ ಕೇಳಿದ್ರೆ, ಓಕೆ ನೀವು H W S ಕಂಪ್ನಿಲೇ ವರ್ಕ್ ಮಾಡಿದ್ರಾ, ನೀವು ನಿಮ್ಮದು I D ಕಳಿಸಿ ಪಾಸ್ವರ್ಡ್ ಕಳಿಸಿ ಚೆಕ್ ಮಾಡಿಸೋಣ ಅಂತಂದರೆ, ಇಲ್ಲ ಏನೇನೋ ಹೇಳ್ತಿದ್ದಾರೆ. ನಾನು ಫೇಕ್ ಅಂತ ಹೇಳಿಲ್ಲ, ದುಡ್ಡು ಕಳ್ಕೊಂಡೆ ಅಂತ. ದುಡ್ಡು ಕಳ್ಕೊಂಡೆ ಅಂದರೂ ಒಂದೇ, ಫೇಕ್ ಅಂತಂದರೂ ಒಂದೇ, ಎರಡೇ ಎರಡು ಒಂದೇ ಮೀನಿಂಗ್ ತಾನೇ ಬರುತ್ತೆ. ಆ್ಯಕ್ಚುಲಿ ಇವರೆಲ್ಲ ಆ ಕಂಪ್ನಿಲಿ ವರ್ಕ್ ಮಾಡೇ ಇರಲ್ಲ, ಎಷ್ಟೊಂದು ಜನ ಬೇರೆ ಕಂಪ್ನಿಲಿ ಎಲ್ಲೋ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಈ ಕಂಪ್ನಿನ ಡೌನ್ ಮಾಡಬೇಕು, ಸೊ ಈ ಕಂಪ್ನಿ ಬಗ್ಗೆ ಒಂಚೂರು ನೆಗೆಟಿವ್ ನೆಗೆಟಿವ್ ಆಗಿ ಏನಾದರೂ ಕ್ರಿಯೇಟ್ ಮಾಡೋಣ, ಈ ಥರ ಎಲ್ಲ ಅಂದ್ಕೊಂಡು ಬಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾರೆ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಪಾಪ ನಿಜವಾಗ್ಲೂ ವರ್ಕ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇಟ್ಕೊಂಡಿರೋರಿಗೆ, ಅಮೌಂಟ್ ಬೇಕು ಅಂತ ವರ್ಕ್ ಮಾಡಬೇಕು ಅಂತ ಕಾಯ್ತಾ ಇರೋರಿಗೆ ಸೊ ನೆಗೆಟಿವಾಗಿ ಕ್ರಿಯೇಟ್ ಆಗಿಬಿಡುತ್ತೆ. ಓ ಈ ಥರ ಇದೇನು ಇವ್ರು ಹಿಂಗೆ ಕಮೆಂಟ್ ಹಾಕಿದಾರಲ್ಲ, ಸೊ ನನಗೂ ಹಿಂಗೆ ಆಗುತ್ತೇನೋ, ಈ ಥರ ಎಲ್ಲ ಆಗಿಬಿಡುತ್ತೆ. ಅದು ಪ್ರಾಬ್ಲಮ್ಸು. ಕಮೆಂಟ್ ಬಾಕ್ಸಲ್ಲಿ ಬರೋ ಕಮೆಂಟ್ಗಳಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮದೇನಿದೆ ಅದನ್ನು ಅವ್ರವ್ರು ನೋಡ್ಕೊಂಡು ಇದ್ಬಿಟ್ರೆ ಒಳ್ಳೆಯದು ನನ್ನ ಪ್ರಕಾರ. ಸೊ ಆ ಪ್ರತಿಭಾ ಅವರು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡೋದಕ್ಕೆ ಯೂಸ್ ಮಾಡೋ ಇರೋ ಪ್ರತಿಭೆನ ಅವ್ರ ವರ್ಕಲ್ಲಿ ಜೆನ್ಯೂನಾಗಿ ಅವರು ವರ್ಕಲ್ಲಿ ಹಾಕಿದರೆ ಆ ಪ್ರತಿಭೆನ ಇಷ್ಟೊತ್ತಿಗೆ ಅಲ್ಲ ಅವ್ರಿಗೆ ಅದರ ಹತ್ರಷ್ಟು ಅಮೌಂಟ್ ಬಂದ್ಬಿಟ್ಟಿರೋದು ಅವರಿಗೆ. ಅದು ಮಾಡಲ್ಲ, ನೆಟ್ಟಿಗೆ ಮೀಟಿಂಗ್ಗಳು ಅಟೆಂಡ್ ಮಾಡಲ್ಲ, ವರ್ಕ್ ಏನು ಅಂತ ತಿಳ್ಕೊಳ್ಳಲ್ಲ, ಏನಿಲ್ಲ, ಸುಮ್ಮ ಸುಮ್ಮನೆ ಬಂದುಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಕೊಂಡು ಕೂತಿರ್ತಾರೆ. ಕಮೆಂಟ್ ಅವ್ರು ಏನು ಹಿಂಗೆ ಕಮೆಂಟ್ ಮಾಡಿದ್ದಾರೆ ಅದನ್ನು ನಾನು ಸ್ಕ್ರೀನ್ ಶೇರ್ ಮಾಡ್ತೀನಿ, ನೀವು ನೋಡಿ ಬೇಕಿದ್ರೆ. ಹಂಗಾಗಿ ನಾನು ಹೇಳೋದೇನೆಂದರೆ, ಕಮೆಂಟ್ ಬಾಕ್ಸಲ್ಲಿ ಬರೋ ಕಮೆಂಟ್ಗೆಲ್ಲ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಇಂಟ್ರೆಸ್ಟ್ ಇದೆಯಾ ನೀವು ಜಾಯ್ನ್ ಆಗಿ. ನಾನು ಹೇಳ್ತಿದ್ದು ವರ್ಕ್ಗೆ ಜಾಯ್ನ್ ಆಗಿ ಅಂತಲ್ಲ, ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಮೀಟಿಂಗ್ ಅಟೆಂಡ್ ಮಾಡಿ, ಅದ್ರ ಮೇಲೆ ನೀವು ಡಿಸೈಡ್ ಮಾಡಿ ಇದು ನನ್ನ ಕೈಲಿ ಆಗತ್ತಾ ವರ್ಕು ಇಲ್ವಾ ಅಂತ. ಸೊ ಕಮೆಂಟ್ ಬಾಕ್ಸಲ್ಲಿ ಬರೋ ಕಮೆಂಟ್ಸ್ಗೆಲ್ಲ ಗಮನ ಕೊಟ್ಕೊಂಡು ನಿಮಗೆ ಸಿಕ್ಕಿರೋ ಅವಕಾಶನ ನೀವು ಕಳ್ಕೊಬೇಡಿ. ಅದಷ್ಟು ಹೇಳ್ತೀನಿ ಅಷ್ಟೇ ನಾನು. ನಾನು ಇನ್ಯಾರೇ ಹೇಳ್ತಾ ಇದ್ದೀನಿ, ಇನ್ಯಾರೇ ಕಮೆಂಟ್ ಮಾಡೋದಿದ್ರು, ಬ್ಯಾಡ್ ಕಮೆಂಟ್ ಮಾಡೋದಿದ್ರು, ನೀವು ಆ ಕಂಪ್ನಿದು ವರ್ಕ್ ಮಾಡ್ತಿದ್ರೆ ನನಗೆ ಪ್ರೂಫ್ ತೋರಿಸಿ. ಪ್ರೂಫ್ ತೋರಿಸ್ಬಿಟ್ಟು ನಿಮ್ಮದು I D ಮತ್ತು ಪಾಸ್ವರ್ಡನ್ನ ನನಗೆ ಕೊಟ್ಬಿಟ್ಟು, ನಿಮ್ಗೆ ಆಗ ನಿಮ್ಗೆ ಯಾರಾದರೂ ಮೋಸ ಮಾಡಿದರೆ ಆಗ ನನಗೆ ಬಂದು ಕಮೆಂಟ್ ಮಾಡಿ, ಆಯಿತಾ? ಇಲ್ಲ ಅಂತಂದರೆ ಆ ವರ್ಕ್ ಆ ಕಂಪ್ನಿಲಿ ನಾನು ವರ್ಕ್ ಮಾಡೇ ಇಲ್ಲ ಅನ್ನೋದಾದರೆ ನೀವು ಯಾರಿಗೂ ಯೋಗ್ಯತೆ ಇಲ್ಲ ಕಮೆಂಟ್ ಮಾಡೋದಕ್ಕೆ. ಓ ಬನ್ನಿ, ಎರಡು ಪಾರ್ಸೆಲ್ ಬಂದಿದೆ, ತೋರಿಸ್ತೀನಿ ಏನು ತರಿಸಿದ್ದೀನಿ ಅಂತ. ಇದನ್ನು ಬುಕ್ ಮಾಡಿ ಆಯಿತು, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿವ್ಸದ ಮೇಲಾಯಿತು. ಇವತ್ತು ಬಂದಿದೆ. ನಾನು ಅಷ್ಟು ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ, ಬರುತ್ತೆ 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 ಅಂದ್ಕೊಂಡು ಕಾಯ್ತಾ ಇದ್ದೀನಿ, ಬರಲೇ ಇಲ್ಲ. ಇವತ್ತು ಬಂತು. ಬನ್ನಿ ತೋರಿಸ್ತೀನಿ ಏನು ತರಿಸಿದ್ದೀನಿ ಅಂತ. ಓಪನ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ಸುಮ್ಮನೆ ಏನಕ್ಕೆ ಓಪನ್ ಮಾಡೋದೆಲ್ಲ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿಟ್ಟಿದ್ದೀನಿ ಎಲ್ಲ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ. ಸೊ ಓಪನ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ಮತ್ತು ಇಂಟ್ರೆಸ್ಟ್ ಇದ್ದರೆ ಯಾರಿಗಾದರೂ ವರ್ಕ್ ಬಗ್ಗೆ ಮೇಲೆ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗ್ತೀನಿ ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಗ್ರೂಪ್ದು ಲಿಂಕ್ನ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಹೋಗಿ, ಸುಮ್ಮ ಸುಮ್ಮನೆ ಹೋಗ್ಬಿಟ್ಟು ನಂಗೆ ಬೇಡದಿರೋ ಕಮೆಂಟ್ ಎಲ್ಲ ಮಾಡಬೇಡಿ, ಆಯಿತಾ? ವರ್ಕ್ ಮಾಡಬೇಕು ಅಂತ ನಿಜವಾಗ್ಲೂ ಮನಸ್ಸಲ್ಲಿದ್ದರೆ, ನಾನು ಸಂಪಾದನೆ ಮಾಡಬೇಕು ಅನ್ನೋ ಮನಸ್ಥಿತಿ ಇದ್ದರೆ ಮಾತ್ರ ಹೋಗಿ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಇಲ್ಲ ಅಂದರೆ ಯಾರೂ ಹೋಗಲೇಬೇಡಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡೋಕ್ಕೇ ಹೋಗಬೇಡಿ. ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಆದರೂ ಮಾಡಿ, ಇಲ್ಲ ವಾಟ್ಸಪ್ ಗ್ರೂಪ್ದು ಲಿಂಕ್ ಕೊಟ್ಟಿರ್ತೀನಿ, ವಾಟ್ಸಪ್ ಗ್ರೂಪ್ಗಾದರೂ ಜಾಯ್ನ್ ಆಗಿ. ಬಟ್ ಸೇಫ್ಟಿ ಇರುತ್ತೆ ಅಲ್ಲಿ, ಯಾರಿಗೂ ಯಾರ ನಂಬರ್ ಕೂಡ ಶೋ ಆಗಲ್ಲ, ಸೇಫ್ಟಿ ಪರ್ಪಸ್ಗೋಸ್ಕರ. ಯಾಕಂದರೆ ಹೆಂಗಾಗ್ಬಿಡುತ್ತೆ ಅಂದರೆ, ಈಗ ನೀವೇ ಜಾಯ್ನ್ ಆಗ್ತೀರಾ ಅಂತ ಇಟ್ಕೊಳ್ಳಿ, ಅಲ್ಲಿ ನಿಮ್ಮ ಥರ ಒಂದು ಅರವತ್ತೆಪ್ಪತ್ತು ಜನ ದಿನ ದಿನಕ್ಕೆ ನನಗೆ ಆ ವಾಟ್ಸಪ್ ಗ್ರೂಪಿಗೆ ದಿನಕ್ಕೆ ನಲ್ವತ್ತು ನಲ್ವತ್ತು ಜನ ಜಾಯ್ನ್ ಆಗ್ತಿದ್ದಾರೆ. ಸೊ ಅಷ್ಟೂ ಜನದ ಒಬ್ರಿಗೊಬ್ರಿಗೆ ಶೋ ಆದರೆ ನಂಬರು, ವಾಟ್ಸಪ್ ನಂಬರು, ಅವರು ನಿಮ್ಮ ನಂಬರ್ ತೊಗೊಂಬಂದು ನಿಮಗೆ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಈ ಥರ ಏನಾದರೂ ಪ್ರಾಬ್ಲಮ್ ಆಗೋ ಆಗ್ಬೋದು. ಸೊ ಹಂಗಾಗಿ ನಿಮಗೆ ಯಾರ ನಂಬರು ಯಾರಿಗೂ ಕೂಡ ಶೋ ಆಗಲ್ಲ. ಸೊ ಸೇಫ್ಟಿ ಇರುತ್ತೆ. ನನ್ನ ನಂಬರ್ ತೋರಿಸುತ್ತೆ, ಅಡ್ಮಿನ್ಸ್ ಒಂದಿಬ್ರು ಇದ್ದೀವಿ, ಅಡ್ಮಿನ್ಸ್ ನಂಬರ್ ಮಾತ್ರ ಶೋ ಆಗುತ್ತೆ, ಇನ್ನೇನು ತೋರಿಸಲ್ಲ. ಸೊ ಗ್ರೂಪಿಗೆ ಜಾಯ್ನ್ ಆದವ್ರಿಗೆ ಏನನ್ಸುತ್ತೆ, ಇದು ಏನಪ್ಪ ಈ ಗ್ರೂಪಲ್ಲಿ ನಾನು ಒಬ್ಬಳೇ ಇದ್ದೀನಿ, ಇದು ಒಂದು ಗ್ರೂಪಾ ಅಂತ ಅನಿಸ್ಬಿಡ್ಬೋದೇನೋ. ಬಟ್ ಯಾ ಅಲ್ಲಿದ್ದಾರೆ ಸುಮ್ ಸುಮ್ ತುಂಬ ಜನ ಇದ್ದಾರೆ ಗ್ರೂಪಲ್ಲಿ, ಕೌಂಟ್ಲೆಸ್ ತುಂಬ ಜನ ಇದ್ದಾರೆ, ಆಯಿತಾ? ಯಾರಿಗೂ ಯಾರ ನಂಬರು ಶೋ ಆಗಲ್ಲ ಅಲ್ಲಿ. ಆರಾಮಾಗಿ ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗಿ, ಇಲ್ಲ ಅಂದರೆ ನಾನು ಸೆಟ್ ಆಫ್ ಏಯ್ಟ್ ಇದು ಬಾಕ್ಸ್ ತರಿಸಿದ್ದೆ. ನನಗೆ ಎಲ್ಲ ಐಟಮ್ಸೂ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಕೆಳಗಡೆ ಇಟ್ಬಿಟ್ಟು ಬಗ್ಗಿ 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 ಫುಲ್ಲು ಬ್ಯಾಕ್ ಪೈನ್ ಶುರು ಆಗಿಬಿಟ್ಟಿದೆ. ಏನೇ ಸಾಮಾನು ಬೇಕು ಅಂದರೂ ಕೆಳಗೆ ಬಗ್ಗಿ ಬಗ್ಗಿ ತೊಗೋಬೇಕು. ನಂಗೆ ಇಲ್ಲಿ ಸೆಲ್ಫು ಎಲ್ಲ ತುಂಬ ಕಮ್ಮಿ ಇರೋದ್ರಿಂದ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ, ಚ ಎಲ್ಲ ತ ಒಟ್ಟು ಒಂದು ದೊಡ್ಡ ಬಕೆಟಲ್ಲಿ ಹಾಕ್ಬಿಟ್ಟಿದ್ದೀನಿ ಸಾಮಾನೆಲ್ಲ. ನನಗೆಲ್ಲ ಆಗ್ತಿಲ್ಲ <laughs> ಬಗ್ಗಿ ಬಗ್ಗಿ ತಗೊಳ್ಳೋದಕ್ಕೆ. ಹಾಗಾಗಿ ಇದು ಸೆಟ್ ಆಫ್ ಏಯ್ಟ್ ಇದೆ. ಸೊ ಇದೊಂದು ತರಿಸ್ದೆ ಸ್ಟ್ಯಾಂಡ್. ಇದನ್ನು ಮೇಲಿಟ್ಕೊಂಡ್ರೆ ಇದೊಂದಿಷ್ಟು ಬಾಕ್ಸ್ನ ಇಲ್ಲಿ ಇಟ್ಕೋಬೋದು. ಆ್ಯಕ್ಚುಲಿ ನಾನಿದು ಇನ್ನೂ ಎಕ್ಸ್ಪೆಕ್ಟ್ ಮಾಡಿದ್ದೆ, ಇನ್ನೂ ಸೈಜ್ ದೊಡ್ಡದಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಸೈಜು ಚಿಕ್ಕದಾಯಿತು ಅನ್ನಿಸ್ತು. ಹೈಟ್ ಓಕೆ, ಬಟ್ ಅಗಲ ಇನ್ನೂ ಸ್ವಲ್ಪ ಬೇಕಿತ್ತೇನೋ. ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಇದು ಕೆಳಗಡೆ ಬುಷ್ ಕೂಡ ಕೊಟ್ಟಿದ್ದಾರೆ ನಾಲ್ಕು, ನೋಡಿಲ್ಲಿ. ಇದ್ರ ಮೇಲೆ ಇಟ್ಕೊಳ್ಳೋಣ ಅಂದ್ಬಿಟ್ಟು ತರಿಸ್ಕೊಂಡೆ. ನೋಡ್ತೀನಿ ಎಷ್ಟು ಇಡ್ಸತ್ತೆ ಅಂತ. ಮೂರೇ ಇಡ್ಸೋದು, ನಂಗೆ ಇಷ್ಟು ಇಡ್ಸಿದ್ರು ಸಾಕು, ಎಷ್ಟೋ ಐಟಮ್ಸ್ ನಾನು ಇಲ್ಲೇ ಹಾಕ್ಕೋಬೋದು. ಕ್ವಾಲಿಟಿ ಚೆನ್ನಾಗಿದೆ. ಇದು ಬೇಕಿದ್ದರೆ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ನೀವು ಬೈ ಮಾಡ್ಬೋದು. ನನಗೆ ಪಾಪ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಎಲ್ಲದೂ ಲಿಂಕ್ ಕಳಿಸಿ ಅಂತ. ಒಂದು ವಿಡಿಯೋ ಮಾಡಿದ್ದೆ ನಾನು, ಏನೇನು ತೊಗೊಂಡಿದ್ದೀನಿ ಅಂತ. ಅದಷ್ಟುದೂ ಕಳಿಸಿ ಲಿಂಕ್ನ ಅಂದಿದ್ದಾರೆ. ನನಗೆ ಲಿಂಕನ್ನ ಕಳಿಸೋದಕ್ಕೂ ಕೂಡ ಟೈಮ್ ಆಗ್ತಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ ಈಗ ನಾನು. ಸೊ ಆದಷ್ಟು ಬೇಗ ಪಾಪ ಅವ್ರಿಗೆ ಲಿಂಕ್ನ ಶೇರ್ ಮಾಡಬೇಕು, ಯಾಕಂದರೆ ಅಲ್ಲಿ ಸುಮಾರು ಐಟಮ್ಸ್ ಇದೆ, ಆರೋ ಏಳೋ ಪ್ರಾಡಕ್ಟ್ದಿದೆ ಅಲ್ಲಿ, ಅಷ್ಟನ್ನು ಕಳಿಸಿ ಅಂತ ಕೇಳಿದ್ದಾರೆ. ನನಗೆ ಕಳ್ಸೋಕ್ಕಾಗಿಲ್ಲ. ಫ್ರೀ ಮಾಡ್ಕೊಂಡು ಅಟ್ಲೀಸ್ಟ್ ಇವತ್ತು ಸಂಜೆ ಒಳಗಾದರೂ ಅವ್ರಿಗೆ ಲಿಂಕ್ ಶೇರ್ ಮಾಡ್ಬೇಕು ನಾನು. ನಾನು ಅರೇಂಜ್ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ.